Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ.
Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿರ್ತೈತಿ. ಒಂದು ಸಣ್ಣ ಯೂಟ್ಯೂಬ ಅದನ್ನ ಯಾರು ನೋಡ್ತಾರಂತ ಹೀಯಾಳಿಸಿದವ್ರು ಇವತ್ತು ಯಾವ media, print media, electronic media ಯಾರೂ ತನಿಖೆ ಮಾಡಿದಂಥ ತನಿಖಾ ವರದಿಗಳನ್ನ ನಮ್ಮಲ್ಲಿ ಪ್ರಸಾರ ಮಾಡಿಗುಡ್ದ ಅದ್ರ ಇಂಪ್ಯಾಕ್ಟ್ ಅಧಿಕಾರಿಗಳನ್ನು ಅದಕ್ಕೆ ಸಾಥ್ ಕೊಟ್ಟರೆ ಏನಾಗ್ತೈತೆ ಅನ್ನೋದು ಸರ್ಕಾರ ಮಹಾನಗರ ಪಾಲಿಕೆ ಆಸ್ತಿಗಳ ಅದನ್ನು ಯಾವ ರೀತಿ ನಾವು ಅವರಿಗೆ ಮುಗುದಾನ ಹಾಕಬೇಕು ಅನ್ನೋದನ್ನು ಬೆಳಗಾವಿಯ ಮಹಾನಗರ ಪಾಲಿಕೆ ಕಮಿಷನರ್ ಆಗಿ ಬಂದಂಥ ಶುಭ ಅವ್ರು ಮಾಡತ್ತಾರೆ ಈಗ. ಯಾಕಂದ್ರೆ ಮೊನ್ನೆನ ವೆಗಾ ಹೆಲ್ಮೆಟ್ದ ಸುಮಾರು 7 ಕೋಟಿ ಚಿಲ್ಲರೆ 8 ಕೋಟಿ ಮಟ್ಟ ವಸೂಲಿ ಮಾಡ್ಬೇಕಂತ ಅವ್ರ ನ್ಯಾಯಾಲಯದಾಗ ನಿರ್ಣಯ ಕೊಟ್ಟರು. ಈಗ ಅದೇ ರೀತಿ ನಾನು ಫಸ್ಟ್ ಟೈಮ್ ಟಿಳಕವಾಡಿ ಕ್ಲಬ್ ಬಗ್ಗೆ, ಯಾಕಂದ್ರೆ 1930-31ರಾಗಿಂದ ಅದ ಬ್ರಿಟಿಷ್ ಗೌರ್ಮೆಂಟ್ದಾಗ ಲೀಸ್ ಮಾಡ್ಕೊಂಡಿದ್ದು, ಭೂ ಬಾಡಿಗೆ ಕೊಡಬೇಕು, 30 ವರ್ಷದ ನಂತರ ರಿನ್ಯೂವಲ್ ಮಾಡ್ಕೋತ ಹೋಗಬೇಕು ಅಂತೇಳಿ. ಅದು ಸುಮಾರು ಕೋಟಿ 2 ಕೋಟಿ ಗಂಟ್ಲೆ ದುಡ್ಡು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಆ ಒಟ್ಟಾರೆ ಆ ಟಿಳಕವಾಡಿ ಕ್ಲಬ್ದು ಅವತ್ತು ನಾನು ಮಂತ್ರಿ ಬೈರತಿ ಸುರೇಶ, ಶಾಲಿನಿ ರಜನೀಶ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಮುಖ್ಯ ಕಾರ್ಯದರ್ಶಿ, ಆಮ್ಯಾಗ ದೀಪಾ ಚೋಳನ್ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ, ಇವ್ರನ್ನೆಲ್ಲ ಕರ್ಕೊಂಡ ಬರ್ರಿ ಅಂತೇಳಿ ಅದನ್ನು ನೋಡ್ರಿ ನೀವು. ಆಮೇಲೆ ಕಮಿಷನರ್ ಶುಭಾ ಅವರ ಅದನ್ನು ಬೆನ್ನು ಹತ್ತಿ ಆಮ್ಯಾಗ ಅದು ಕೌನ್ಸಿಲ್ದಾಗ ಚರ್ಚೆ ಆಗ್ತೈತಿ. ನಮ್ಮಲ್ಲಿ ಎಪಿಸೋಡ್ ಬಂದ ಮ್ಯಾಗ ಡಿಸೆಂಬರ್ 9ನೇ ತಾರೀಕು ತೆಗೆದು ನೋಡ್ರಿ ನೀವು, ಚರ್ಚೆ ಆಗ್ತೈತಿ ಸದನದಾಗ. ಅದನ್ನು ರದ್ದು ಮಾಡ್ಬೇಕಂತ ಅಭಯ್ ಪಾಟೀಲ್ರು ಒಂದು ಕೌನ್ಸಿಲ್ದಾಗ ठराव ಮಾಡಿಸ್ತಾರೆ. ಸದನದ ಎಲ್ಲ ಸದಸ್ಯರು ಒಮ್ಮತದಿಂದ ಅದೇನೈತಿ ನೋಡ್ರಿ ಅಂತ ಹೇಳ್ತಾರೆ. ಇವತ್ತು ಕಮಿಷನರ್ ಶುಭಾ ಅವ್ರಿಗೆ ಅನೇಕ ಅನೇಕ ಧನ್ಯವಾದಗಳನ್ನು ಹೇಳ್ತೈತೆ. ಯಾಕಂದ್ರೆ ಭಾಳಷ್ಟು ಜನ ಅಧಿಕಾರಿಗಳ ಬೆಳಿಗ್ಗೆ ಏಳ್ಗೂಡ್ದ ನಮ್ಮದೇನು ಬಂದೈತೇನ, ಗೌಡ್ರು ಏನು ಕಂಡು ಹಿಡ್ದಾರೇನ ಅಂತ ಹಿಂಗೆ ಹಣಿಕೆ ಹಾಕಿ ಹಾಕಿ ನೋಡೋತ್ನ್ಯಾಗ ನಾವು ಒಳ್ಳೆ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ರೆ ಹಿಂಗೆ ನಾವು ಪ್ರಶಂಸೆನೂ ಮಾಡ್ತಿರ್ತೇವೆ. ಒಟ್ಟಾರೆ ಜಿಲ್ಲೆಯ ಬೆಳಗಾವಿ ಮಹಾನಗರ ಪಾಲಿಕೆಯ ನಗರ ಜನತೆ ವತಿಯಿಂದ ಶುಭ ಅವ್ರಿಗೆ ಮತ್ತೊಮ್ಮೆ ನಾವು ಧನ್ಯವಾದ ಹೇಳ್ತೇವೆ. ಇಂಥ ಕೆಲಸ ಮಾಡಿರಿ, ಅಧಿಕಾರಿಗಳು ಚಲೋ ಕೆಲಸ ಮಾಡ್ರೆ ಗರ್ದಿಗಮ್ಮತ್ತಾಗ ಚಲೋ ಅಂತ ಬರ್ತೈತಿ. ನಮ್ಮ ಈ ಒಂದು ಇಂಪ್ಯಾಕ್ಟ್ ಆದದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಇದನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ.